ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಈ ವಿಡಿಯೋದಲ್ಲಿ ನಿಮಗೆ ಒಂದು ಅಳತೆ ಬ್ಲೌಸ್ನ ತೊಗೊಂಡು ಮಧುಬಾಲ blouse cutting ಯಾವ ರೀತಿ ಮಾಡೋದಂತ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಯೂಟ್ಯೂಬಲ್ಲಿ ಇದುವರೆಗೂ ಮಧುಬಾಲ blouse cutting ಅನ್ನೋದು ಬಾಡಿ ಮೆಜರ್ಮೆಂಟ್ಸ್ಗೆ ಸಾಕಷ್ಟು ವೀಡಿಯೋಸ್ ಇದೆ. ಅಳತೆ ಬ್ಲೌಸ್ ತೊಗೊಂಡು ಕಟಿಂಗ್ ಮಾಡಿರೋಂಥ ವೀಡಿಯೋಸು ತುಂಬ ಕಡಿಮೆ ಇದೆ. ಕನ್ನಡದಲ್ಲೂ ಯಾವ ವೀಡಿಯೋಸು ಇಲ್ಲ. ನಾನು ಕೆಲವು ವೀಡಿಯೋಸ್ನ ಸರ್ಚ್ ಮಾಡಿ ನೋಡಿದ್ದೀನಿ. ಸೊ ಹಾಗಾಗಿ ಅಳತೆ ಬ್ಲೌಸ್ ತೊಗೊಂಡು ಈ ಮಧುಬಾಲ ಬ್ಲೌಸ್ ಕಟಿಂಗ್ನ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಈ ಮಧುಬಾಲ blouse cutting ಅನ್ನೋದು ಒಬ್ಬೊಬ್ಬರು ಒಂದೊಂದು ಮೆಥಡ್ನಲ್ಲಿ ತಿಳಿಸ್ಕೊಡ್ತಾ ಇರ್ತಾರೆ. ನಾನೊಂದು ಮೆಥಡ್ನಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೊಂದು ಅಳತೆ ಬ್ಲೌಸ್ ತೊಗೊಂಡು ಕಟಿಂಗ್ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಇನ್ನೊಂದೇನು ಅಂದರೆ ಇದರಲ್ಲಿ ನಾವು ಫ್ರಂಟ್ ಹುಕ್ಸ್ ಮಾಡ್ಬೋದು, ಬ್ಯಾಕ್ ಹುಕ್ಸ್ ಮಾಡ್ಬೋದು. ಇದರಲ್ಲೂ ವೆಸ್ಟರ್ನ್ ಪ್ಯಾಟ್ರನ್ ಡಿಸೈನ್ ಬರುತ್ತೆ ಒಂದು ಟೈಪ್. ಅಂದರೆ ನಮಗೆ ಫ್ರಂಟ್ ಸೈಡು ಈಗ ಟ್ರೆಂಡಿಂಗಲ್ಲಿದೆ ಅಲ್ವ, ಡೋರಿ ಹಾಕ್ಕೊಳ್ಳೋವಂಥದ್ದು, ಇದರಲ್ಲೂ ಡಿಸೈನ್ಸ್ ಬರುತ್ತೆ. ಇದು ಇನ್ನೊಂದು ಏನಾಗುತ್ತೆ ಅಂದರೆ ನಮಗೆ ಈ ಕಟೋರಿ ಬ್ಲೌಸ್ ಇರುತ್ತಲ್ವ, ಹೆಚ್ಚು ಕಡಿಮೆ ಅದೇ ರೀತಿಯೇ ಇರುತ್ತೆ. ಬಟ್ ಇದು ಸಪ್ರೇಟ್ ಕಟೋರಿ ಪೀಸ್ ಬರುತ್ತೆ, ಇದು ನೆಕ್ಕಿಂದ ಸ್ವಲ್ಪ ಜಾಯಿಂಟ್ ಬರುತ್ತೆ. ಈಕ್ವಲ್ ಅದೇ ರೀತಿಯೇ ಇರುತ್ತೆ, ಏನು ದೊಡ್ಡದಾಗಿ ಚೇಂಜಸ್ ಏನಿರೋದಿಲ್ಲ. ಅದಕ್ಕೆ ಕ್ರಾಸ್ ಬೆಲ್ಟ್ ಇರುತ್ತೆ ಈ ಕಟೋರಿ ಬ್ಲೌಸಸ್ಗೆ, ಇದಕ್ಕೆ ಕ್ರಾಸ್ ಬೆಲ್ಟ್ ಇರೋದಿಲ್ಲ, ಅಷ್ಟೇ ವ್ಯತ್ಯಾಸ ಇರುತ್ತೆ, ಬೇರೆ ಏನಿರೋದಿಲ್ಲ. ಸಾಧ್ಯವಾದಷ್ಟು ಸಿಂಪಲ್ಲಾಗಿ, ಜಾಸ್ತಿ ಫಾರ್ಮುಲಾ ಅದು ಇದು ಅಂದೆ ಸಿಂಪಲ್ಲಾಗಿ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ನಾವು ಲೈನಿಂಗ್ ತೊಗೊಂಡಿರ್ತೀವಲ್ವ, ಇದು ಈಗ ನಾನು ನಿಮಗೆ ಬ್ಯಾಕ್ ಹುಕ್ಸು ತಿಳಿಸ್ಕೊಡ್ತಾ ಇರೋದು, ಓಕೆನಾ. ಬ್ಯಾಕ್ ಹುಕ್ಸ್ ಆದ್ರೇ ಈ ಡಿಸೈನ್ಗೆ ಚೆನ್ನಾಗಿರುತ್ತೆ. ಫ್ರಂಟ್ ಸೈಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಫಸ್ಟು ಲೈನಿಂಗ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ನಿಮಗೆ ನಾವು ಇದರಲ್ಲಿ back side boat neck design ಇಡ್ಬೋದು, ಓಕೆನಾ. ಬ್ಯಾಕ್ ಸೈಡ್ boat ನೆಕ್ ಇಟ್ಟು ಮತ್ತೆ ಎಕ್ಸ್ಟ್ರಾ ಕೆಳಗಡೆ ಡಿಸೈನ್ ಮಾಡ್ಬೋದು. ವೆರೈಟಿ ವೆರೈಟಿ ಇರುತ್ತೆ ಇದರಲ್ಲೂ, ಒಂದೇ ಟೈಪ್ ಅಂತೂ ಇರೋದಿಲ್ಲ. ನೋಡಿ, ಒಂದು ಅರ್ಧ ಇಂಚು ಮಾರ್ಜಿನಿಗೆ ಒಂದು ಮಾರ್ಕ್ನ ಮಾಡಿಕೊಂಡು ಈ ಕಡೆ ಸೈಡು ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಈ ಅಂಚು ಪೀಸು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಈ ಅಂಚು ಪೀಸ್ನ ಕಟ್ ಮಾಡ್ಕೊಳ್ಬೇಕು. ಮತ್ತು ಹುಕ್ಸ್ ಪಟ್ಟಿಗೋಸ್ಕರ ಒಂದು 1/4 ಇಂಚು ಮಾರ್ಜಿನ್ಗೆ ಒಂದು ಮಾರ್ಕ್. ಈಗ back side part first cutting ಮಾಡಬೇಕು. ಅದಕ್ಕೆ ಅಳತೆ ಬ್ಲೌಸ್ನಲ್ಲಿ ಏನು ಮೆಜರ್ಮೆಂಟ್ ಇರುತ್ತೋ, ಈ ಅಳತೆ ಬ್ಲೌಸ್ ಕರೆಕ್ಟಾಗಿರಬೇಕು, ಅಲ್ಟ್ರೇಷನ್ ಇರಬಾರ್ದು. ಅಳತೆ ಬ್ಲೌಸ್ನಲ್ಲಿ ಏನು ಮೆಜರ್ಮೆಂಟ್ ಇರುತ್ತೋ ಅದ್ರ ಪ್ರಕಾರ ನಾವು ಬ್ಲೌಸ್ ಲೆಂತು ಎಷ್ಟಿರುತ್ತೋ ಅದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳೋದು.
ಮತ್ತು ಸೈಡು ನೋಡಿ, ಈ ಸೈಡ್ ಇದೆಯಲ್ವ ಸ್ಲೀವಿಂದ ಈ ಕೆಳಗಡೆವರೆಗೂ, ಇದು ಎಷ್ಟು ಇಂಚಿದೆ ಅಂತ ಅಳತೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಬ್ಲೌಸ್ನ ಹಾಗೆ ಡೈರೆಕ್ಟಾಗಿ ಇಟ್ಟಾದರೂ ನಾವು ಮಾರ್ಕ್ ಮಾಡ್ಬೋದು. 8 ಇಂಚಿದೆ, ಇದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕು. ಈ ಎರಡು ಎಷ್ಟು ಇಂಚ್ ಬರುತ್ತೋ ಅದನ್ನೇ ನಾವು ಶೋಲ್ಡರ್ಗೆ ತೊಗೊಳ್ಬೇಕು. ಇದನ್ನು ಸ್ಟ್ರೈಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದು ಈ ಶೋಲ್ಡರಲ್ಲಿ ಅರ್ಧ ನೆಕ್ ಬಿಡ್ತನ್ನ ತೊಗೊಳ್ಳಿ. ಇಲ್ಲಾಂದರೆ ನಿಮ್ಗೆ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟನ್ನಾದರೂ ನೀವು ತೊಗೊಳ್ಬೋದು, ಏನು ತೊಂದರೆ ಇಲ್ಲ. ಬ್ಲೌಸು ಬ್ಯಾಕ್ ನೆಕ್ ಡೀಪ್ ಎಷ್ಟಿರುತ್ತೋ ನೋಡ್ಕೊಳ್ಳಿ. ಅಳತೆ ಬ್ಲೌಸಲ್ಲಿ ಅಷ್ಟು ಬ್ಯಾಕ್ ನೆಕ್ ಡೀಪ್ನ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟು ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ಬ್ಯಾಕ್ ಡಾಟ್ಸು, ಚೆಸ್ಟ್ ಮತ್ತು ವೇಸ್ಟ್ ಮೆಜರ್ಮೆಂಟ್. ಈ ಅಳತೆ ಬ್ಲೌಸ್ನಲ್ಲಿ ನೀವು ಒಂದ್ಸರಿ ಬ್ಲೌಸ್ನ ಈ ರೀತಿ ನೀಟಾಗಿ ಹಾಕ್ಕೊಂಡು ಚೆಸ್ಟ್ ಮೆಜರ್ಮೆಂಟ್, ಬ್ಯಾಕ್ ಸೈಡ್ ಪಾರ್ಟ್ದು ಚೆಸ್ಟ್ ಮೆಜರ್ಮೆಂಟು ಅಳತೆ ಮಾಡ್ಕೊಳ್ಬೇಕು. ಮತ್ತು ಸೊಂಟದ ಅಳತೆ, ಈ ಸೊಂಟದ ಅಳತೆನ ಈ ಮನೆ ಪಟ್ಟಿ ಮೈನಸ್ ಮಾಡಿ ಇದನ್ನು ಬಿಟ್ಟು ಸೊಂಟದ ಅಳತೆ ಎಷ್ಟಿರುತ್ತೋ ನೋಡಿಕೊಂಡು ಅದನ್ನು ಅಳತೆ ಮಾಡ್ಕೊಳ್ಬೇಕು. ಚೆಸ್ಟ್ ಮೆಜರ್ಮೆಂಟು ಅಳತೆ ಬ್ಲೌಸಲ್ಲಿರುವಂಥದ್ದು, ಮತ್ತು ಇದು ವೇಸ್ಟ್ ಮೆಜರ್ಮೆಂಟು ಎಕ್ಸ್ಟ್ರಾ 1 ಇಂಚು. ಇದು ನಿಮಗೆ ನಾರ್ಮಲ್ ಡಾಟ್ ಬ್ಲೌಸ್ ನೀವೇನು ಕಟಿಂಗ್ ಮಾಡ್ತೀರೋ ಸೇಮೇ ಇರುತ್ತೆ, ಯಾಕಂದರೆ ಡೀಪ್ ನೆಕ್ ಆಗಿರೋದ್ರಿಂದ. ಮತ್ತು boat neck boat neck ಇದ್ದರೆ ಈ ಪ್ಯಾಟರ್ನಲ್ಲಿ ಬೋಟ್ ನೆಕ್ನ ನೀವು ಕಟ್ ಮಾಡ್ಬೋದು. ಆ ಸೇಮ್ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಈ ಮಧುಬಾಲ ಬ್ಲೌಸ್ ಕಟಿಂಗ್ನಲ್ಲಿ ಏನು ವ್ಯತ್ಯಾಸ ಇರೋದಿಲ್ಲ. ನೀವು ನಾರ್ಮಲ್ ಡಾಟ್ ಬ್ಲೌಸ್ನ ಕಟ್ ಮಾಡೋದಕ್ಕೂ ಮತ್ತು ಈ ಮಧುಬಾಲ blouse cutting ಮಾಡೋದಕ್ಕೂ ಏನು ವ್ಯತ್ಯಾಸ ಇರೋದಿಲ್ಲ. ಬ್ಯಾಕ್ ಸೈಡ್ ಪಾರ್ಟ್ ನಾರ್ಮಲಾಗಿ ನೀವು ಯಾವ ರೀತಿ ಕಟ್ ಮಾಡ್ತೀರೋ ಅದೇ ರೀತಿಯೇ ಕಟಿಂಗ್ ಮಾಡೋದು, ಇಷ್ಟೇ ಇರುತ್ತೆ, ಬೇರೆ ಏನಿರೋದಿಲ್ಲ. ಹಾಗಾಗಿ ನಾನು ಲೈಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಷ್ಟೇ. ಇದು ಬ್ಯಾಕ್ ಸೈಡ್ ಪಾರ್ಟು. ಈ ಮಧುಬಾಲ ಬ್ಲೌಸ್ ಕಟಿಂಗ್ನಲ್ಲಿ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಫಸ್ಟು ಪೇಪರ್ ಕಟಿಂಗ್ನ ಮಾಡ್ಕೊಳ್ಬೇಕು. ಪೇಪರ್ ತೊಗೊಳ್ಳಿ. ಈ ಬ್ಯಾಕ್ ಸೈಡ್ ಪಾರ್ಟ್ನ ಈ ರೀತಿ ಫ್ರಂಟ್ ಸೈಡ್ ಪಾರ್ಟ್ ಮೇಲೆ ಹಾಕ್ಕೊಂಡು ಒಂದು ಪೆನ್ ತಗೊಂಡು ಎಲ್ಲ ಮಾರ್ಕಿಂಗ್ಸ್ನ ಫಸ್ಟ್ ಮಾಡ್ಕೊಳ್ಳಿ. ಎಲ್ಲ ಮಾರ್ಕಿಂಗ್ಸ್ನ ಈ ರೀತಿ ಪೆನ್ನಿಂದ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈ ಹಾರ್ಮೋಲು ಅಷ್ಟೇ, ನೀವು ಈ ರೀತಿ ಡಾಟ್ ಆದರೂ ಮಾರ್ಕ್ ಮಾಡ್ಕೊಳ್ಬೋದು. ಇದು ಚೆಸ್ಟ್ ಮೆಜರ್ಮೆಂಟು, ಇದು ನೆಕ್ ಬಿಡ್ತು. ಈ ಕಡೆ ಸೈಡು ಇದು ಒಂದು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇದು ಬ್ಯಾಕ್ ಲೆಂತು. ಓಕೆ, ನಾರ್ಮಲ್ ಬ್ಲೌಸ್ಗೆ ಯಾವ ರೀತಿ ಕಟ್ ಮಾಡ್ತೀವಿ ಸೇಮ್ ಅದೇ ರೀತಿಯೇ ಎಲ್ಲ ಮಾರ್ಕಿಂಗ್ಸ್ನ ಫಸ್ಟು ಮಾರ್ಕ್ ಮಾಡ್ಕೊಳ್ಳಿ.
ಇದು ಬ್ಯಾಕ್ ಲೆಂತು. ಈ ಎರಡು ಮಾರ್ಕಿಂಗ್ಸ್ನ ಜಾಯಿಂಟ್ ಮಾಡ್ಕೊಳ್ಳಿ. ಈಗ ನೋಡಿ, ಇದರಲ್ಲಿ ಇದು ಕ್ರಾಸ್ ಬೆಲ್ಟ್ ಇರೋದಿಲ್ಲಲ್ವ, ಜನ್ರಲ್ಲಾಗಿ ನೀವು 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಈಗ ಫಸ್ಟು ಫ್ರಂಟ್ ನೆಕ್ ಡೀಪು ಅಳತೆ ಬ್ಲೌಸ್ನ ತೊಗೊಂಡು ಅಳತೆ ಬ್ಲೌಸಲ್ಲಿ ಫ್ರಂಟ್ ನೆಕ್ ಡೀಪ್ ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡ್ಕೊಳ್ಳಿ. ಬ್ಲೌಸ್ನ ಈ ರೀತಿ ನೀಟಾಗಿ ಹಾಕ್ಕೊಳ್ಬೇಕು, ಇದರಲ್ಲಿ ನಾವು ಹೆಚ್ಚು ಕಡಿಮೆ ಮಾಡ್ಕೊಳ್ಬಾರ್ದು. ಟೇಪ್ನ ಸ್ಟ್ರೈಟಾಗಿ ಇಟ್ಕೊಂಡು ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದು ಫ್ರಂಟ್ ನೆಕ್, ಓಕೆನಾ. ನೆಕ್ಸ್ಟು ಇಲ್ಲಿ ಫಸ್ಟು ಉಕ್ಸ್ ಪಟ್ಟಿ ಅಳತೆ ಬ್ಲೌಸ್ನಲ್ಲಿ ಈ ಡೀಪಿಂದ ನಾವು ಈ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿದ್ವಲ್ವ, ಇದು ಒಂದು ಸ್ವಲ್ಪ ಎಷ್ಟು ಇಂಚಿದೆ ಅನ್ನೋದು ನೋಡ್ಕೊಳ್ಳಿ. ಇದು 3 ಇಂಚಿದೆ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿ, ಓಕೆನಾ. ಇದು ನಮಗೆ ಡಾಟ್ ಸ್ಟಿಚ್ ಮಾಡೋದು ಕಾಲು ಇಂಚ್ ಕಾಲು ಇಂಚು ಸ್ಟಿಚ್ ಮಾಡ್ತೀವಲ್ವ, ಅದಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿರಿ. ಈ ಒಂದು ಮಾರ್ಕಿಂಗ್ ಹಾಗೇ ಇರಲಿ. ಫಸ್ಟು ಡಾಟ್ಸ್ನ ಮಾರ್ಕ್ ಮಾಡ್ಕೊಳ್ಳೋಣ. ಈ ಸೆಂಟ್ರ್ ಡಾಟು ಲೆಂತ್ ಅಳತೆ ಬ್ಲೌಸ್ನ ಡೈರೆಕ್ಟಾಗಿ ಇಟ್ಟು ಕಟ್ ಮಾಡ್ಬೋದು, ಮೇಲ್ಗಡೆ ಒಂದು ಅರ್ಧ ಇಂಚ್ ಬಿಟ್ಟು ಇದೊಂದು ಮಾರ್ಕ್ ಮಾಡಿ. ಮತ್ತು ಈ ವಿಡ್ತ್ ಎಷ್ಟು ಬರುತ್ತೋ ನೋಡ್ಕೊಳ್ಳಿ. ಉಕ್ಸ್ ಪಟ್ಟಿ ಕಡೆ ಈ ಸೆಂಟ್ರ್ ಡಾಟ್ದು ವಿಡ್ತು ಇದು. ಈಗ ಈ ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ಈ ಡಾಟ್ ವಿಡ್ತು ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ಳಿ ಎಷ್ಟಿರುತ್ತೋ ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ. ಈಗ ಇದರಲ್ಲಿ ನಾವು ಪ್ರಿನ್ಸಸ್ ಕಟ್ಟು ಮಾಡ್ಬೋದು, ಡಾಟು ಮಾಡ್ಬೋದು, ಓಕೆನಾ. ನೆಕ್ಸ್ಟ್ ಈ ಒಂದು ಡಾಟು, ಇದರಲ್ಲಿ ಪ್ರಿನ್ಸಸ್ ಕಟ್ಟು ಮಾಡ್ಬೋದು, ಡಾಟು ಮಾಡ್ಬೋದು, ಎರಡು ಟೈಪಲ್ಲಿ ಮಾಡ್ಬೋದು. ಪ್ರಿನ್ಸಸ್ ಕಟ್ ಏನಂದರೆ ನಿಮ್ಗೆ ಇನ್ನೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ಫಸ್ಟು ಡಾಟ್ ಬ್ಲೌಸ್ನೇ ಕಟ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರಲ್ಲಿ ಒಂದು ಸ್ವಲ್ಪ ಲೈಟಾಗಿ ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ ಫ್ರಂಟ್ ಸೈಡ್ದು, ಜಾಸ್ತಿ ಬೇಡ, ಜಾಸ್ತಿ ಬೇಡ, ಲೈಟಾಗಿ ಒಂದು ಸ್ವಲ್ಪ ಇರಲಿ, ಒಂದು ಕಾಲು ಇಂಚಷ್ಟು ಶೇಪ್ನ ತಗೊಳ್ಳಿ, ಸಾಕಾಗುತ್ತೆ. ಈಗ ಇದರಲ್ಲಿ ಈ ಚೆಸ್ಟ್ ಮಾರ್ಕ್ ಏನಿದೆಯೋ ಈ ಚೆಸ್ಟ್ ಮಾರ್ಕ್ ಫಸ್ಟ್ ಒಂದು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಇದನ್ನು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡು ಈ ಮಾರ್ಕ್ ಏನಿದೆ ಇಲ್ಲಿಂದ ಜನ್ರಲ್ಲಾಗಿ 1.5 ಇಂಚ್ ತೊಗೊಳ್ಳಿ, ಸಾಕಾಗುತ್ತೆ. ಜಾಸ್ತಿ ಕಡಿಮೆನೂ ಬೇಡ, ಜಾಸ್ತಿ ಬೇಡ, 1.5 ಇಂಚ್ ತೊಗೊಳ್ಳಿ, ಓಕೆನಾ. ಮತ್ತೆ ನೋಡಿ, ಈ ನೆಕ್ ಏನಿದೆಯೋ ಈ ನೆಕ್ಕು ನಾವು ಇದನ್ನು ಮಾರ್ಕ್ ಮಾಡಬೇಕಾದ್ರೆ ನಮಗೆ ಈ ನೆಕ್ ವಿಡ್ತು ನಾವು ನೋಡಿಕೊಂಡು ಮಾರ್ಕ್ ಮಾಡಬೇಕು. ಇದಕ್ಕೆ ಅಂತ ಒಂದು ಫಾರ್ಮುಲ ಇರೋದಿಲ್ಲ. ಜಾಸ್ತಿ ತೊಗೊಂಡ್ರೆ ಬ್ರಾಡ್ ಜಾಸ್ತಿ ಆಗುತ್ತೆ, ಕಡಿಮೆ ತೊಗೊಂಡ್ರೆ ಅಷ್ಟು ಔಟ್ಲುಕ್ ಬರೋದಿಲ್ಲ. ಎರಡಕ್ಕೂ ನೋಡಿಕೊಂಡು ಇದನ್ನು ಈ ಶೇಪ್ ಅನ್ನೋದು ಮಾರ್ಕ್ ಮಾಡ್ಕೊಳ್ಳಿ.
ಈ ರೀತಿ. ಇದಕ್ಕೆ ಕೆಲವರೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಬಟ್ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅಂಥದ್ದು ಏನಿರೋದಿಲ್ಲ. ಇದನ್ನು ಈ ರೀತಿ ಒಂದು ಶೇಪ್ ಮಾರ್ಕ್ ಮಾಡಿಕೊಂಡ್ರೆ ಸಾಕು ಇಲ್ಲಿವರೆಗೂ ಆಯ್ತಲ್ವ. ಇದು ಇನ್ನೊಂದು ಡಿಸೈನ್ ಇದೆ ಅಲ್ವಾ, ಅದೇನೆಂದರೆ ಇಲ್ಲಿ ಈ ರೀತಿ ನಾವೊಂದು ಶೇಪ್ ಕೊಟ್ಟು ಇದನ್ನು ಈ ರೀತಿ ಒಂದು ಶೇಪ್ ಕೊಟ್ಟರೆ ಆಯಿತು. ಇಲ್ಲಿ ನಾವು ಡೋರಿ ಹಾಕ್ಬೋದು ಇಲ್ಲಿಂದ ನೆಕ್ಕಿಗೆ, ಇದೇ ಒಂದು ಡಿಸೈನ್ ಆಗುತ್ತೆ. ಓಕೆನಾ? ಇಲ್ಲ ಅಂದರೆ ಇದನ್ನು ಸ್ಟ್ರೈಟಾಗಿ ಇಲ್ಲಿಂದ ಇದನ್ನು ಈ ರೀತಿ ಸ್ಟ್ರೈಟಾಗಾದರೂ ನಾವು ಮಾರ್ಕ್ ಮಾಡ್ಬೋದು. ಇಲ್ಲಿಂದ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಬೋದು, ಇಲ್ಲಾಂದರೆ ಇದನ್ನು ಈ ರೀತಿ ವಿ ನೆಕ್ ಶೇಪ್ ಮಾರ್ಕ್ ಮಾಡ್ಬೋದು. ಇದು ಒಂದು ಈ ರೀತಿ ಶೇಪ್ ಮಾರ್ಕ್ ಮಾಡಿ ಇಲ್ಲಿಂದ ವಿ ನೆಕ್ ಶೇಪ್ ಮಾರ್ಕ್ ಮಾಡ್ಬೋದು, ಲೀಫ್ ನೆಕ್ ಶೇಪ್ ಮಾರ್ಕ್ ಮಾಡ್ಬೋದು. ಇದು ಯಾವ ರೀತಿ ಬೇಕಾದರೂ ಮಾಡ್ಬೋದು. ಇದೊಂದು ಶೇಪ್ ನಾವು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಈ ನೆಕ್ ಶೇಪ್ನ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿಂದ ನೀವು ಇಲ್ಲಿವರೆಗೂ ಮಾರ್ಕ್ ಮಾಡಿದಿರಲ್ವ, ಕರೆಕ್ಟಾಗಿ ಇದು ಒಂದು ಮಾರ್ಕಿಂಗ್ ಒಂದು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಈ ಡಾಟ್ ಹತ್ರ ನಾವು 2.5 ಇಂಚು ಜನರಲಾಗಿ ಏನು ಈ ಡಾಟ್ ವಿಡ್ತಿಗೆ ಲೆಂತ್ ತೊಗೊಳ್ತೀವೋ ಅಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು, ಓಕೆನಾ, ಈ ಶೇಪ್ ಇದೆಯಲ್ವ, ಈ ಶೇಪ್ನ ನಾವು ಈ ರೀತಿ ಸ್ವಲ್ಪ ರೌಂಡ್ ಶೇಪಾಗಿ ಈ ಮಾರ್ಕಿಗೆ ಜಾಯಿಂಟ್ ಮಾಡಬೇಕು. ಇಷ್ಟ ಆಯ್ತಲ್ವ. ಈಗ ಇದು ಉಕ್ಸ್ ಪಟ್ಟಿ ಮತ್ತು ಈ ಡಾಟ್ಗೆ ಮಾರ್ಜಿನ್ ತೊಗೊಂಡಿದ್ದೀವಿ. ಇನ್ನೂ ಒಂದು ಅರ್ಧ ಇಂಚು. ಇದು ಏನಂದರೆ ನಾವು ಈ ಪೀಸು ಮತ್ತು ಈ ಪೀಸು ಜಾಯಿಂಟ್ ಮಾಡ್ತೀವಲ್ವ, ಸೊ ಅದಕ್ಕೋಸ್ಕರ ಆ ಮಾರ್ಜಿನ್ಗೋಸ್ಕರ ನೋಡಿ ಈ ಎಕ್ಸ್ಟ್ರಾ ಇನ್ನೊಂದು ಅರ್ಧ ಇಂಚ್ ಮಾರ್ಜಿನ್ ಏನು ತೊಗೊಂಡಿದ್ದೀವೋ ಇಲ್ಲಿಗೆ ಈ ಶೇಪ್ ಏನಿದೆ ಈ ಶೇಪ್ನ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಓಕೆನಾ? ಇಷ್ಟು ನೀವು ಮಾರ್ಕಿಂಗ್ನ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಮತ್ತು ಇಲ್ಲಿ ಇದನ್ನು ಈ ಪೀಸ್ ಕಟ್ ಮಾಡಬೇಕಾದ್ರೆ ಇಲ್ಲೊಂದು ಅರ್ಧ ಇಂಚು ನಾವು ಈ ರೀತಿ ಶೇಪ್ನ ತೊಗೊಂಡ್ರೆ ಆಯಿತು. ಇದೇನೆಂದರೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ಲೆಂತ್ ಜಾಸ್ತಿ ಆಗಿಬಿಡುತ್ತೆ ಹುಕ್ಸ್ ಪಟ್ಟಿದ್ದು. ಸೊ ಹಾಗಾಗಿ ಇಲ್ಲೊಂದು ಅರ್ಧ ಇಂಚು ಈ ರೀತಿ ಶೇಪ್ ಕಟ್ ಮಾಡಿಕೊಂಡ್ರೆ ಆಯಿತು. ಇಷ್ಟು ನೀವು ಮಾರ್ಕ್ ಮಾಡ್ಕೊಳ್ಳಿ ಸಾಕು. ಇದರಲ್ಲಿ ತುಂಬ ತಲೆ ಕೆಡಿಸ್ಕೊಳ್ಳೋವಂಥದ್ದು ಏನಿರೋದಿಲ್ಲ. ನಾವೇನಂದರೆ ಕೆಲವು ಮಾರ್ಕಿಂಗ್ಸ್ ಮಾತ್ರ ಈ ಶೇಪ್ ಏನು ಮಾಡ್ತೀವೋ ಇದೇ ನಮಗೆ ತುಂಬ ಇಂಪಾರ್ಟೆಂಟು. ಫಸ್ಟು ಈ ಔಟ್ಸೈಡ್ ಏನಿದೆ ಈ ಔಟ್ಸೈಡ್ ಕಟ್ ಮಾಡ್ಕೊಳ್ಳಿ. ಕೆಲವ್ರು ಏನಂದರೆ ಇದೇನೋ ತುಂಬ ಕಷ್ಟವಾದಂಥ blouse cutting ಏನೋ ಅಂತ ರಿಸ್ಕ್ ತಗೊಳ್ತಾ ಇರ್ತಾರೆ. ಸೊ ಅಷ್ಟು ರಿಸ್ಕ್ ತಗೊಳ್ಳೋ ಅಂಥ blouse cutting ಏನಲ್ಲ. ಏನಂದರೆ ಇದು ನೀವು ಈ ನೆಕ್ ಶೇಪು ಯಾವ ರೀತಿ ಕಟ್ ಮಾಡ್ತೀವಿ ಏನು ಅನ್ನೋದು ಅದ್ರ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ.
ನೋಡಿ, ಪೇಪರ್ ಕಟ್ಟಿಂಗ್ನಲ್ಲಿ ನಾವು ಈ ಪೀಸ್ನ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಓಕೆನಾ? ಇದು ನೀವು ಇನ್ನೂ ಬ್ರಾಡ್ ಬೇಕು ಅಂದರೆ ಬ್ರಾಡು ನೆಕ್ ಶೇಪ್ನ ಕಟ್ ಮಾಡ್ಕೊಳ್ಬೋದು ಇಲ್ಲಿ ಈ ಶೇಪಲ್ಲಿ. ಓಕೆನಾ? ಇದು ನಾನು ಯಾವ ರೀತಿ ಕಟ್ ಮಾಡಿದ್ದೇನೆ ಅಂದರೆ ಇಲ್ಲಿಗೊಂದು ಲೂಫ್ ಬರುತ್ತೆ ನಿಮಗೆ. ಈಗ ಇದು ಈ ರೀತಿ ಇದೆ ಅಲ್ವಾ, ಇಲ್ಲೊಂದು ಲೂಫ್ ಬರೋ ಥರ ಕಟ್ ಮಾಡಿದ್ದೀನಿ. ಇಲ್ಲ ಅಂದರೆ ನೀವು ಇದನ್ನು ಇಲ್ಲಿಂದನೇ ಈ ರೀತಿ ಒಂದು ಲೀಪ್ ನೆಕ್ ಶೇಪ್ನ ಕಟ್ ಮಾಡ್ಬೋದು. ಇಲ್ಲ ಅಂದರೆ ಇಲ್ಲಿಂದನೇ ನೀವು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿ ಪೀಸ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೋದು. ಇದು ಡಿಸೈನು ನೀವು ಯಾವ್ದು ಮಾಡ್ಕೊಳ್ತೀರ ಅನ್ನೋದು ನಿಮಗೆ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆನಾ? ನೋಡಿ, ಈ ರೀತಿ ಅರ್ಥ ಆಯ್ತಲ್ವ? ಇಷ್ಟು ಫಸ್ಟು ನಾವು ಮಾರ್ಕಿಂಗ್ ಮಾಡಿ ಕಟ್ ಮಾಡ್ಕೊಳ್ಬೇಕು. ಈಗ ಇದರಲ್ಲಿ ನಾವು ಲೈನಿಂಗ್ ಮೇಲೆ ಕಟ್ ಮಾಡಬೇಕಾದ್ರೆ ಫಸ್ಟ್ ಇಲ್ಲಿರುವಂಥ ಎಕ್ಸ್ಟ್ರಾ ಈ ಪೀಸ್ ಏನಿದೆಯೋ ಈ ಎಕ್ಸ್ಟ್ರಾ ಪೀಸ್ನ ನಾವು ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಓಕೆನಾ? ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದರಲ್ಲಿ ಮುಗೀತು. ಇದರಲ್ಲಿ ಏನಂದರೆ ನಾವು ಡಾಟ್ನ ಸ್ಟಿಚ್ ಮಾಡಿಕೊಂಡಾಗ ಅದು ಆಟೋಮೆಟಿಕ್ಕಾಗಿ ನಮಗೆ ಈ ವಿಡ್ತ್ ಏನಿದೆ ಇದನ್ನು ಸ್ಟಿಚ್ ಮಾಡೋದಕ್ಕೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ಲೈನಿಂಗ್ ಪೀಸಲ್ಲಿ ಫೋಲ್ಡಿಂಗ್ ಇರೋ ಕಡೆ ಈ ಪೀಸ್ನ ತಗೊಳ್ಳಿ, ಯಾಕೆಂದರೆ ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಈ ಪೀಸ್ನ ನಾವು ಫೋಲ್ಡಿಂಗ್ ಇರೋ ಕಡೆಯೇ ತಗೊಳ್ಬೇಕು. ಇದರಲ್ಲಿ ಒಂದು ಸೈಡ್ ಮಾತ್ರ ಮಾರ್ಜಿನ್ನು ನಾವು ತಗೊಳ್ಬೇಕಾಗುತ್ತೆ. ನೆಕ್ಕು ಆಲ್ರೆಡಿ ಮಾರ್ಜಿನ್ ಬಿಟ್ಟಿರ್ತೀವಿ, ಬಿಟ್ಟಿಲ್ಲ ಅಂದರೆ ನೆಕ್ ಸೈಡು ನೀವು ಒಂದು ಸ್ವಲ್ಪ ಮಾರ್ಜಿನ್ ತೊಗೊಳ್ಳಿ. ಮತ್ತು ಇದು ಸ್ಟಿಚಿಂಗ್ ಮಾಡೋದಕ್ಕೆ ಒಂದು ಅರ್ಧ ಇಂಚ್ ಮಾರ್ಜಿನ್ ತೊಗೊಂಡ್ರೆ ಸಾಕು, ಜಾಸ್ತಿ ಬೇಡ. ನೋಡಿ, ಈ ರೀತಿ ಈ ಡಾಟು ಮತ್ತು ಈ ಡಾಟ್ ಎಷ್ಟಿದೆಯೋ ಅಷ್ಟು, ಈ ಡಾಟ್ ಲೆಂತ್ ಎಷ್ಟಿದೆಯೋ ಅಷ್ಟು ಈ ಡಾಟ್ನ ನೀವು ಒಂದು ಸರಿ ಈ ರೀತಿ ರಫಾಗಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಈ ಡಾಟ್ ಒಂದು ಇದರಲ್ಲಿ ಏನಿದೆಯೋ ಅದನ್ನು ಈ ಡಾಟ್ನ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಇದರಲ್ಲೇ ನಿಮಗೆ ಮಾರ್ಜಿನ್ ಇರುತ್ತೆ. ಓಕೆನಾ? ಈ ಪೀಸು ಅಷ್ಟೇ. ನೆಕ್ಸ್ಟ್ ಒನ್ನು ಈ ಪೀಸು, ಇದು ನೀವು ಕ್ಲೋಸ್ ಕಡೆ ಇರೋ ಕಡೆಯೇ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಿ ನಮಗೆ ಕ್ಲೋಸ್ ಬರುತ್ತಲ್ವ. ಇದರಲ್ಲಿ ಒಂದು ಸಾರಿ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳಿ.
ಇಲ್ಲಿ ಒಂದು ಸ್ವಲ್ಪ ಮಾತ್ರ ನೀವು ಈ ಜಾಯಿಂಟ್ ಎಲ್ಲಿವರೆಗೂ ಬರುತ್ತೋ ನೋಡಿಕೊಂಡು ಅಲ್ಲಿಂದ ನೀವು ಒಂದು ಅರ್ಧ ಇಂಚು ಈ ರೀತಿ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳಿ. ಇದರಲ್ಲೂ ಅದರಲ್ಲೂ ಒಂದು ಅರ್ಧ ಇಂಚು, ಇದರಲ್ಲೂ ಒಂದು ಅರ್ಧ ಇಂಚು ಎಕ್ಸ್ಟ್ರಾ. ನಾನೊಂದು ಕೆಲವು ವೀಡಿಯೋಸ್ನ ನೋಡಿದ್ದೀನಿ, ತುಂಬ ಸರ್ಕಸ್ ಮಾಡಿ ಕಟ್ ಮಾಡ್ತಾರೆ. ಅಂದರೆ ಏನೋ ಇದು ತುಂಬ ದೊಡ್ಡ blouse cutting ಏನೋ ಅನ್ನೋ ರೀತಿಲಿ. ಬಟ್ ಅಷ್ಟೊಂದೇನು ನಾವು ಟೆನ್ಷನ್ ತೊಗೊಳ್ಳೋವಂಥ blouse cutting ಏನಲ್ಲ ಇದು. ಇಷ್ಟೇ ಇರುತ್ತೆ. ಇದರಲ್ಲಿ ನಾವು ವೆರೈಟಿ ವೆರೈಟಿ ಇದೊಂದು ಕಟ್ ಮಾಡೋಕ್ಕೆ ಬಂತು ಅಂದರೆ ಇದನ್ನೇ ಪ್ರಿನ್ಸಸ್ ಕಟ್ ಮಾಡ್ಬೋದು, ಓಕೆನಾ. ಇದರಲ್ಲೇ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ನ ನಾವು ಇದರಲ್ಲಿ ಫ್ರಿಲ್ಸ್ನ ತೊಗೊಳ್ಬೋದು. ಯಾವ ರೀತಿ ಬೇಕಾದರೂ ನಾವು ಇದರಲ್ಲೇ ವೆರೈಟಿನ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಈ ಡಾಟು ಮತ್ತು ಈ ಡಾಟು, ಎರಡು ಡಾಟ್ಸ್ನ ಈ ರೀತಿ ಸ್ಟಿಚ್ ಮಾಡಿಕೊಂಡು ಈ ಪೀಸ್ನ ಇದಕ್ಕೆ ಅಟ್ಯಾಚ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಸೆಟ್ ಆಗುತ್ತೆ. ಇಷ್ಟೇ ಇರುತ್ತೆ. ಅವ್ರು ಕಟಿಂಗ್ ಮಾಡುವಾಗ ನಿಮಗೆ ತುಂಬ ಇದರಲ್ಲಿ ಹೇಳ್ಕೊಡ್ತಾರೆ ಕೆಲವರೆಲ್ಲ, ಅಷ್ಟೊಂದೇನಿಲ್ಲ, ಇಷ್ಟೇ ಇರುತ್ತೆ. ನೀವು ಇಷ್ಟನ್ನು ಮಾಡಿ ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ ಸಾಕು. ಈ ಮಧುಬಾಲ blouse cutting ಅನ್ನೋದು ಬರುತ್ತೆ. ಇದರಲ್ಲಿ ಇನ್ನೇನು ದೊಡ್ಡದಾಗಿ ನಾವು ತಲೆ ಕೆಡಿಸ್ಕೊಳ್ಳೋ ಅಂಥದ್ದು ಏನೂ ಇರೋದಿಲ್ಲ. ಕ್ರಾಸ್ ಬೆಲ್ಟ್ ಇರೋದಿಲ್ಲ, ಸ್ಲೀವ್ಸು ಇನ್ನು ನಾರ್ಮಲ್ ಸ್ಲೀವ್ಸ್ ಕಟ್ಟಿಂಗೇ ಇರುತ್ತೆ, ಓಕೆನಾ. ಇಷ್ಟೇ ಇರುತ್ತೆ, ಬೇರೆ ಇನ್ನೇನು ಇರೋದಿಲ್ಲ. ಇದು ಈ ವಿಡಿಯೋದಲ್ಲಿ. ಇದು ತುಂಬ ದಿನದಿಂದ ಕೆಲವರು ಕೇಳ್ತಾ ಇದ್ದರು, ಬಟ್ ನಾನು ಫೋನಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಕೆಲವ್ರಿಗೆ ಯಾವ ರೀತಿ ಏನು ಅನ್ನೋದು. ಬಟ್ ಒಂದು ವೀಡಿಯೋ ಮಾಡಿ ಅಂತ ತುಂಬ ದಿನದಿಂದ ಕೇಳಿದ್ದಕ್ಕೆ ಸಿಂಪಲ್ಲಾಗಿ ಮಾಡಿದ್ದೀನಿ ವೀಡಿಯೋ. ಜಾಸ್ತಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ತಲೆ ಕೆಡಿಸ್ಬಾರ್ದು ಅಂತ ಸಿಂಪಲ್ಲಾಗಿ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಷ್ಟು ವೀಡಿಯೋದಲ್ಲಿ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.